ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ದಿನದ Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಎಲ್ಲರೂ ಕೂಡ ತಾಳಿಶಾಸ್ತ್ರದ ಫಂಕ್ಷನ್ಗೆ ಎಲ್ಲರೂ ಹೋಗ್ತಾರೆ, ಮನೆಯವರೆಲ್ಲರೂ ಕೂಡ. ಹೋದ್ಮೇಲೆ ಶಾಂತಿ ನಿಂತ್ಕೊಂಡು, ಕಸ್ತೂರಿ ನೋಡ್ದೇನೆ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡವ್ರೆ ನಮ್ ಬೀಗ್ರು ಅಂತ ಅಂತಾಳೆ. ಆಮೇಲೆ ಶೀಲಾ ಬರ್ತಾಳೆ, ಅಯ್ಯೋ ಬೀಗ್ರು ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದೀರಾ ಅಂತ ಅಂತಾಳೆ. ಹಂಗಂದ್ಬಿಟ್ಟು ಮತ್ತೆ ಕಸ್ತೂರಿ ಜೊತೆ, ಮದ್ವೆನೇ ಅಲ್ಲ ತಾಳಿಶಾಸ್ತ್ರನೇ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿರೋರು, ಮದ್ವೆ ಇನ್ನೆಷ್ಟು ಗ್ರ್ಯಾಂಡ್ ಆಗಿ ಮಾಡ್ಬಿಡೋರು ಅಂತ ಅಂತಾಳೆ. ಆಮೇಲೆ ಹಂಗಂದ್ಮೇಲೆ ಸರಿ ಇತ್ತ ಅವಳು ಶೀಲಾ ಇದ್ದಳು, ಹೋಗ್ರಿ ಬೀಗ್ರನ್ ಮಾತಾಡ್ಸ್ರಿ ಹೋಗ್ರಿ ಅಂತ ಅಂತಾಳೆ. ಆಮೇಲೆ ಅವ್ನು ವಾಸುದೇವ್ ಬಂದ್ಬಿಟ್ಟು ಮಾತಾಡಿಸ್ಲೋ ಬೇಡ್ವೋ ನಂಗೆ ಜಮ್ಮದಲೆಯ, ಏನ್ ರಂಗನಾಥ್ ಚೆನ್ನಾಗಿದ್ದೀರಾ ಅಂತ ಅಂತಾನೆ. ಹ್ಞೂ ಚೆನ್ನಾಗಿದ್ದೀನಿ ಅಂತ ಅಂತಾರೆ ರಂಗನಾಥ್ ಅವರು. ಆಮೇಲೆ ಸೂರ್ಯ ಮತ್ತೆ ಮೀನಾ ಆ ಕಡೆ ನಿಂತಿರ್ತಾರೆ. ನಿಂತಿರ್ಬೇಕಾದ್ರೆ ರವಿ ಬಂದವನು, ಯಾಕೆ ನಿಂತಿದ್ದೀರಾ, ಬನ್ನಿ ಬನ್ನಿ ಫೋಟೋ ತಕೊಳ್ಳೋಣ ನಮ್ಮ ಫ್ಯಾಮಿಲಿದೆಲ್ಲ ಆದ್ಮೇಲೆ ಅಂತ ಅಂತಾನೆ. ಪರವಾಗಿಲ್ಲ ಬಿಡು ಇಲ್ಲೇ ಕೂತ್ಕೋತೀನಿ. ಏ ಬಾ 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 ಬಾ, ಅದೆಲ್ಲ ಆಗೋದಿಲ್ಲ ಬಾ ಅಂತ ಅಂತಾನೆ. ಸರಿ ಹೋಗ್ಬಿಟ್ಟು ಎಲ್ರು, ರೋಹಿಣಿ ಮತ್ತೆ ಮೀನಾ, ಶಾಂತಿ, ರಂಗನಾಥ್ ಎಲ್ರದು ಇಡೀ ಫ್ಯಾಮಿಲಿ ಎಲ್ಲದನ್ನೂ ಸೆಲ್ಫಿ ತಕ್ಕತಾರೆ ಎಲ್ರು ಸೇರಿ. ಆಮೇಲೆ ಸೆಲ್ಫಿ ತಕ್ಕಂಡ್ಮೇಲೆ ರಂಗನಾಥ್ ಅವ್ರ ಕಡೆ ಫೋನಲ್ಲಿ ಫೋನ್ ಬರುತ್ತೆ, ಮಾತಾಡಕ್ಕಿಂತ ಆ ಕಡೆ ಹೋಗ್ತಾಳೆ ಇವಳು ಶಾಂತಿ ಮತ್ತೆ ಕಸ್ತೂರಿ ಜೊತೆ. ಅಯ್ಯೋ ನೋಡೇ ಎಷ್ಟು ಚೆನ್ನಾಗಿದೆಯೇ ಕಸ್ತೂರಿ ಅರೇಂಜ್ಮೆಂಟ್, ಅಯ್ಯೋ ಅಯ್ಯೋ ನಮ್ ಬೀಗ್ರು ಎಷ್ಟು ಚೆನ್ನಾಗಿರೋರು ಸಿಕ್ಕವ್ರೆ ನೋಡೆ, ನಮ್ ರೋಹಿಣಿ ನಮ್ ಮಲೇಷಿಯಾ ಬೀಗ್ರು ಇದಕ್ಕಿಂತ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅನ್ನೋ ಕಡೆ, ಇವಳೊಬ್ಳೆ ನಮ್ಗೆ ದರಿದ್ರದಳು ಅಂತ ಅಂತಾಳೆ. ಯಾಕೆ ಹೆಂಗಂತೀಯ, ಅವಳು ನಿನ್ ಸೊಸೆ ನಿನ್ ಮಗ ಅಲ್ವೇನೆ ಅಂತ. ಅವ್ನು ನನ್ನ ಮಗನೂ ಅಲ್ಲ, ಅವಳು ಕಿತ್ತೋದಳ, ಅವಳು ನನ್ ಸೊಸೆನೂ ಅಲ್ಲ ಅಂತ. ಅದು ನಿನಗೆ ಯಾವತ್ತು ಬುದ್ಧಿ ಬರ್ತದೋ ಏನೋ, ನೀನ್ ಮಾತ್ರ ಬದ್ಲಾಗಲ್ಲ ಬಿಡೆ ಅಂತ ಅಂತಾಳೆ. ಆಮೇಲೆ ಹಂಗಂದ್ಮೇಲೆ ಇತ್ತ ವಾಸುದೇವ್ ಇದ್ದವರು, ಅಲ್ವೇ ಶೀಲಾ ಏನಾದ್ರೂ ಮಾಡಿ ನನ್ನ ಮಗಳನ್ನ ಇಲ್ಲೇ ಇರ್ಸ್ಕೋತೀನಿ, ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಪ್ಲಾನ್ ಮಾಡಿದೀನಿ ಅಂತ ಅಂತಿದ್ದೆ, ಈಗ ನೋಡಿದ್ರೆ ಏನು ಇಲ್ವಲ್ಲೇ ಪುಸ್ಪಟಾಕಿಯಲ್ಲೇ ಅಂತ ಅಂತ ನೋಡ್ತಾ ಇರಿ ಹಂಗೆ ಅಂತ ಅಂತಾಳೆ. ಇತ್ತ ರೋಹಿಣಿ ಕೂಡ ಹೇಗಾದ್ರೂ ಸೂರ್ಯ ಜಗಳ ಆಡ್ಬೇಕಲ್ಲ, ನಮ್ಮಪ್ಪ ಇಂಥ ಕಡೆಗೆಲ್ಲ ಬರಲ್ಲ ಅಂತ ಹೇಳಿ ನಾನು ಹೇಳಂಗಾಗ್ಬೇಕಲ್ಲ ಅಂತ ಲೆಕ್ಕಾಚಾರ ಆಗ್ತಾ ಇರ್ತಾಳೆ. ಆಮೇಲೆ ಶೀಲನು ಏನಾರ ಮಾಡಿ ಸೂರ್ಯನಿಗೆ ಜಗಳ ತಂದಿಡ್ಬೇಕು ಅಂತ ಹೇಳಿ ಅಂತ ಇರ್ತಾನೆ. ಹಂಗ ಅನ್ಕೊಂಡು ಬರ್ತಾಳೆ. ಬಂದ್ಬಿಟ್ಟು ರಂಗನಾಥ್ ಅವ್ರಿಗೆ ನೋವಾಗೋ ರೀತಿಯಲ್ಲಿ ಚುಚ್ಚಿ ಮಾತಾಡ್ತಾಳೆ. ಚುಚ್ಚಿ ಮಾತಾಡಿದಾಗ ಸೂರ್ಯನ್ಗೆ ತಡಿಯಕ್ಕಾಗೋದಿಲ್ಲ. ಬೈಯಕ್ಕೆ ಅಂತ ಹೋಯ್ತಾನೆ. ಹೋದ ತಕ್ಷಣ ಮೀನ ತಡೆದ್ ನಿಲ್ಲಿಸ್ತಾಳೆ, ಬೇಡ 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 ಹೋಗ್ಬೇಡಿ ಅಂತ ಹೇಳಿ. ತಡೆದು ನಿಲ್ಸಿದ್ಮೇಲೆ ಇತ್ತ ರವಿ ಬರ್ತಾನೆ. ರವಿ ಬಂದವನೇ ಸುಮ್ಮನಿರೋದಿಲ್ಲ. ಏನತ್ತೆ ಇಷ್ಟೊಂದು ಕೀಳ್ಮಟ್ಟದಲ್ಲಿ ಮಾತಾಡ್ತಾರೆ, ನಮ್ಮನ್ನೆಲ್ಲ ಎಲ್ರ ಮುಂದೆ ಕೀಳಾಗಿ ನೋಡ್ಬೇಕು ಅಂತ ಮಾಡಿದಿರೇನು ಅಂತ ಕೇಳ್ತಾನೆ. ಕೇಳಿದ ಮೇಲೆ ನೀನ್ ಅದಕ್ಕೆ ಲಾಯಕ್ಕು ಅನ್ನೋ ರೀತಿನಲ್ಲಿ ಮಾತಾಡ್ತಾಳೆ. ಮಾತಾಡಿದ್ಮೇಲೆ ಇದನ್ನ ನೋಡಿ ಏನ್ ಖುಷಿ ಪಡ್ತಾ ಇರ್ತಾಳೆ ರೋಹಿಣಿ, ಹಿಂಗೆ ಜಗಳ ಹತ್ಕೊಳ್ಳಪ್ಪ, ಸೂರ್ಯನು ಬಂದಿದ್ರೊಳಗ್ ಸೇರ್ಕೊಳ್ಳಿ, ಹೆಂಗೋ ನಮ್ಮಪ್ಪ ಇಂಥ ಕಡೆಗೆಲ್ಲ ಬರೋದಿಲ್ಲ ಅಂತ ಹೇಳಿ ಅನ್ನಕ್ಕೂ ಸರಿ ಹೋಗ್ತದೆ ಅಂತ ಅಂತ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.